ಇರ್ಲೆ, ಏನ್ ಮಾಡಕತ್ತಿದು? ನಾನು ಶಂಕರ. ಈ ಅಂಕೋಲದಿಂದ, ಬೆಲೆಕೆರೆಯಿಂದ ಅಂಕೋಲದವರೆಗೂ ನಂದೊಂದೇ ರಿಕ್ಷಾ ಇದ್ದಿತ್ತು. ಅವಾಗ ಏನು ಜನ! ಹಾ ಹಾ. ನಾ ಹತ್ತತಿ, ನೀ ಹತ್ತತಿ, ನಾ ಹತ್ತತಿ, ನೀ ಹತ್ತತಿ, ಬಾ ಬಾ ಬಾ. ಅವಾಗ ರೋಡ್ ಚಂದನಿತ್ತು ಮತ್ತೆ. ಈಗ 108 ರಿಕ್ಷಾಗೆ 108 ಹೊಂಡ ಬಿದ್ದಿದ್ದು. ಇಲ್ಲಿಂದ ಅಂಕೋಲಿ ಹೋತಿದಂಬುದೇ ಡೌಟು ರಿಕ್ಷಾ. ಅದು ಅರ್ಧಂಬರ್ಧನೇ, ಅದು ಗ್ಯಾರಂಟಿ ಇಲ್ಲ. ಹಾ, ಅದ್ರಲ್ಲೂ ಮತ್ತೆ ನಮ್ಮ ಕಿಟ್ಟಿ ರಿಕ್ಷಾ ಮುಂದ್ ಬದಿ ಮತ್ತೆ ಹಿಂಗ ಹಾಕೊಂಡು ಹೋಗ್ತೀವಿ, ಅದು ಹಿಂದ್ ಬದಿ ಮನೆ ಸರಿ ಆಗ್ಬೇಕು. ಅವನು ಕೂಡೋಕೆ ಜಾಗ ಇರೋದಿಲ್ಲ ಸೀಟ್ ಮನೆ. ಬರ್ರಿ ಬರ್ರಿ ಅಕ್ಕ, ಬರ್ರಿ ಬರ್ರಿ ತಂಗಿ ಅಂತ ಹೇಳ್ಕೊಂಡು ತುಂಬಿಸ್ಕೊಂಡು ಹೋಗ್ತೀಯ. ಎಂತ ಹೇಳಿ ಸಾಯೋದು ನಾವು. ಅದು ಮತ್ತೆ ನಮ್ಮ ಶಿವಣ್ಣ ಇವ ನಂದೇ ಗಾಡಿ ಬಾಡಿಗೆ ಮಾಡ್ಕೊಂಡು ಹೋಗುವ. ಹೋದ್ರೆ ಒಬ್ನೇ ಬಾರಿ ಹೋಗ ಕೊಡವ, ಮತ್ತೆ ಯಾರಿಗೂ ಕರವಲ್ಲ ಅವ ಪುಣ್ಯಾತ್ಮ. ಹಾ, ಕುಡಿದ್ರು ಕೇಳೋದಿಲ್ಲ ದೊಡ್ಡದಾಗೆ. ಹಾಕಲ್ಲ ಆಡೆ ಅಲ್ಲ, ನಾ ಹೇಳಿಲ್ಲ, ಮೊನ್ನೆ ದುಡ್ಕೊಂಡಿದ್ರೆ ತೋಡೆ ಹಾಕುದೇ ಅವ್ರ ಪಾಪ. ಪರಿಸ್ಥಿತಿ ಭಾಳ ಗಂಭೀರ ಅವ್ರದ್ದು. ನಮ್ ಕುಂಟು ಪ್ರಭ ಇವ, ಅವ ಯಾವಾಗ ನೋಡಿದ್ರು ಬಾರಲ್ಲೇ ಉಳಿತೀಯ. ಅವಂಗ ಇಲ್ಲೆಲ್ಲಿ ಹುಡುಕ್ಬೇಕಂದಿಲ್ಲ, ಬಾರಿ ಹೋಗಿ ಹುಡುಕ್ಬಿಟ್ರೆ ಅದೆಲ್ಲ ಸಿಗ್ತೀಯವ. ಹಾ, ಹಿಂಗೆ ನಮ್ಮ ಅರವಿಂದ ಅಣ್ಣ, ಇವ ಅರವಿಂದಣ್ಣ ರಿಕ್ಷಾ. ಅವ ಯಾರಿಗೂ ಹೊಸವಲ್ಲ, ಹೆಣ್ಮಕ್ಳು ಕಂಡ್ರೆ ಮಾತ್ರ ಕೊಡವ ರಿಕ್ಷಾ. ಗಂಡು ಮಕ್ಕಳು ಗಂಡಸರು ಕಂಡ್ರೆ ನಿಲ್ಸುದೇ ಇಲ್ಲ, ಡ್ರರ್ ಅನ್ನೋತ್ಯ. ನಮ್ದು ಹಾಳು ಬಿದ್ದಿದ್ದ ಬಾಡಿಗೆ ಗಂಡು ಮಕ್ಕಳು ಸಿಕ್ಕುದಿಲ್ಲ, ಹೆಣ್ಮಕ್ಳು ಸಿಕ್ಕುದಿಲ್ಲ. ಏನ್ ಮಾಡಿ ಸಾಯೋದು? ಚಂದ್ರಹಾಸ ಮತ್ತೆ ಇವ ಹೊಸ ರಿಕ್ಷಾ ತಗೊಂಡ್ಯಾ, ನಮ್ದು ಕುಟು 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 ಓಡೋತಿರು, ಅವೆಲ್ಲ ಸುಯ್ ಅನ್ನೋ ಬರ್ತಾನೆ ಹೋಗ್ತೀಯ ಮುಂದೆ. ಅಂತೂ ಇಂತೂ ಇದೇ ಕುಟು ಕುಟು ಮಾಡ್ಕೊಂಡೆ ಒಂದು ಮುದಿ ಆದೆ ನಾನು. ಉಳಿಲೆ ಒಂದು ಸಂಸಾರ ಬೇಕಲ್ಲ ಅಂದೆ. ಮುದಿ ಆದೆ, ಒಂದು ತಿಂಗಳೂ ಆಗಲ್ಲ ಮಾರ್ಯ, ನನ್ನ ಹೆಂಡತಿಗೆ ಹಾವು ಕಚ್ಚಿಬಿಡ್ಬೇಕು. ಹಾವು ಕಚ್ಚುತ್ತಾಳ ಅಂದೆ. ಗಡುಬಿಡಿಗೆ ತಡ ಮಾಡ್ಲ, ಒಂದು ಹಗ್ಗ ತಗೊಂಡೆ, ಕಟ್ದೆ, ಗಟ್ಟಿ ಕಟ್ದು ಸೀದಾ ಆಸ್ಪತ್ರೆ ತಗೊಂಡೋದೆ. ಆಸ್ಪತ್ರೆ ಹೋಗಿ ಚೆಕ್ ಮಾಡಿದೆ, ಡಾಕ್ಟ್ರ್, ಹೆಂಡತಿ ಸತ್ತಿದ್ದು ಅಂದ. ಡಾಕ್ಟ್ರೇ, ಈಗ ನೀಗ ಕರ್ಕೊಂಬಂದು ಹೆಂಗ್ ಸತ್ತಿತ್ತು ಕೇಳಿದೆ. ನಿಂಗೆ ಅದು ಕಾಲಿಗೆ ಕಚ್ಚಿದ ಹಾವು, ನೀ ಕಾಲಿಗೆ ಕಟ್ಬೇಡವ ಬಳ್ಳಿ, ಕುತ್ತಿಗೆ ಯಾಕೆ ಕಡ್ದೆ ಕೇಳ್ದ. ನಾನೇನ್ ತಲೆಗೆ ಸರ್ಕಿ ತಲೆಗೆ ಇರೋಕ್ಕಾಗಲ್ಲ ವಿಷ ಅನ್ಕೊಂಡೆ, ಕುತ್ತಿಗೆ ಕಡ್ದೆ. ಮಾಡಿದ ತಪ್ಪು ನಂದು ಅಲ್ಲೇಯ. ಅದು ಹಾಳು ಬಿದ್ದು ಹೋಯ್ತು ನೋಡಿ, ನಮ್ಮ ಹಣೆಬರನೇಯ. ಆವಾಗಂತೆ ನಂಗೆ ಕಚ್ಚು ರೋಗ ಸುರೈ, ಕಚ್ಚು ರೋಗ, ಕಚ್ಚು ರೋಗ. ನಮ್ಮ ದೋಸ್ತ ಏನ್ ಮತ್ತೆ ಮುದಿ ಆಗಲ್ಲ, ಮುದಿ ಹಾಕಕ್ಕೆ ಪ್ರಾಬ್ಲಮ್ ಆಯ್ತಲ್ಲ ಅಂತ ಹೇಳಿ ಒಂದು ಮುದಿ ಮಾಡಿದ್ರು. ಆಯ್ತಾ, ನಾ ಕಚ್ಚು ರೋಗ ಅಲ್ಲ. ರಾತ್ರಿ ನನ್ನ ಹೆಂಡತಿಗೆ ಎಲ್ಲಿ ಕಚ್ಚಿದ್ನೇನೋ ಮಾರ್ಯ, ಬೆಳಗಾಗತನ ಸತ್ತ ಬೀದ.
ಏನ್ ಮಾಡ್ತಾ ಇದು ನಮ್ಮ ಹಣೆ ಬರುತ್ತೆ. ಆವಾಗಿಂದ ಲೆಕ್ಕ ಆಗದೆ ನಂಗೆ ಮೋದಿ ಆದ್ರೆ ನಂಗೆ ಉಪಯೋಗ ಬರುವುದಿಲ್ಲ ಇದು ಅಂದೆ. ಎಂತ ಮಾಡ್ತಾ ಇದು ಮರ್ಯ, ಈಗ ಹೆಂಗಾದ್ರೂ ಮಾದೆ ಇಲ್ಲೆಲ್ಲಾರು ಒಂದು ಹೆಣ್ಣು ಗಿಣ್ಣು ಸಿಕ್ತಿದ ನೋಡುವ ಮದಿಗೆ ಅನ್ಕಂಡೆ ಬಂದಿ. ನೋಡುವ, ಇದೇ ದಾರಿ ಹಿಡ್ಕೊಂಡು ಹೋತೆ ಸಿಕ್ಕುದು.
ಗಿಟ್ಟ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ ಕಾಟ. ಗಿಟ್ಟ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ ಕಾಟ. ಏನ್ ಚಂದ ಐತಿ ನೋಟ, ಹೊಡ್ಕ್ಯಾನ ಕುದಲ್ ಕಟ್ಟ. ಏನ್ ಚಂದ ಐತಿ ನೋಟ, ಹೊಡ್ಕ್ಯಾನ ಕುದಲ್ ಕಟ್ಟ. ಗಿಟ್ಟ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ ಕಾಟ. ಗಿಡ್ಡಿಲ್ಲ. ಯಾವ್ಲಾ ನೀನು? ಎದ್ರಿಗೆ ಹೆಂಗಸರು ಬರೋ ಕಣ್ಣು ಕಾಣಂಗಿಲ್ಲ.
ಅಲ್ಲ, ಇದು ಕಣ್ಣು ಹೊಡೆದಿದ್ದೇನ ಈಗ ಮಾತ್ರ ಇಲ್ಲೇ ನಿಂತ್ಕೊಂಡಿತ್ತಲ್ಲ.
ಯಾಕ? ಅಲ್ಲ, ಹೆಣ್ಮಕ್.
ಯಾಸ ತೆಗಿ, ಟೈಮ್ ಆಗೋಯ್ತು. ಯಾಸ ಅಂತ ಹಾಕೊಂಡೆ ನೀನ? ತೆಗೆ. ಇದು ಯಾವ್ಯಾವ ಯಾಸ ಹಾಕಬತ್?
ಯಾಕ? ಇವು ನನವ.
ಸುಗ್ಗಿ ಮುಗಿಲ್ಲ ನಿಂದಿನು.
ಹಾ. ಆಗ ಟುರ್ರ, ಎಲ್ಲೇ ಟುರ್ರ. ಇವು ನನವು, ನಮ್ಮಪ್ಪ ಜಾತ್ರೆ ಕೊಡ್ಸ್ಯಾನ, ನಾ ತಗೊಂಬಂದೀನಿ.
ಇದು ಸಣ್ಣ ಕರಿ ಕೋಣ ಕಣಂಗಾಗ್ತಿದಲ್ಲ.
ಆ, ಯಾಕ ಮತ್ತ ದೊಡ್ಡ ಕೋಣ ಬೇಕಾಯ್ತು ನಿನಗ?
ನಮ್ಮ ಹೈಟಿಗೆ ದೊಡ್ಡ ಕೋಣನೇ ಬೇಕು.
ಆ.
ನೀನೇನು ಅಪಚ ಆಗುವೆ.
ನಿನಗ್ಯಾರು ಬೇಡ ಅಂದಿದ್ರು? ಈಟು ಉದ್ದ ಇರ್ಬೇಕಾಗಿತ್ತಿಲ್ಲ, ನಾ ಬರ್ತೇನೆ ನನಗೆ ಗೊತ್ತಿತ್ತಿಲ್ಲ.
ನೀನ್ ಕಾಲು ಸಿಕ್ಕೋವೆ, ನಾನು ನಡ್ದಾಡ್ಬೇಕಾದ್ರೆ ಕಾಲಿಗೆ ಪಚ್ಚೆ.
ಬಾಯಲ್ಲಿ ಹಾಕಿ ಸಿಗಿಸ್ತೇನೆ ಬರತ್ತ ಅದೇ ಮ್ಯಾಲೆ.
ಶೆಡ್ಡಿಗೆ ಬಾ, ಶೆಡ್ಡಿಗೆ.
ಶೆಡ್ಡಿಗೆ ಇರ್ಲಿ ಬಾ, ಶೆಡ್ಡಿಗ್ ಬಾ, ಬಜಾರ್ ನಮ್ದ ಇವತ್ತು, ಶೆಡ್ಡಿಗ್ ಬಾ, ಇರ್ಲಿ ಬಾ, ಶೆಡ್ಡಿಗ್ ಬಾ, ಬಜಾರ್ ನಮ್ದ ಇವತ್ತು, ಶೆಡ್ಡಿಗ್ ಬಾ.
ಏನಾಗಿದೆ ಗಂಟ್ಲೆ ಕೋಳಿ ಮುರಿದೈತಾ?
ಅಲ್ಲ, ಸೌಂಡ್ ಜಾಸ್ತಿ ಕೊಡು ಅಂದೆ.
ಸೌಂಡು.
ಹಾ, ಯಾಕ ಗಂಟ್ಲದಾಗ ಏನಾರ ಹಾಕಿ ತುರುಕ್ಬೇಕ ಮಾಡಿ ಏನ?
ಇಲ್ಲ, ತುರ್ಕುದ್ರ ತುರುಕ್ತೀನಿ, ಹಂಗೇನಿಲ್ಲ.
ಬಾ, ಬಾ.
ಏ, ಇದು ಫುಟ್ಬಾಲ್ ಇದಂಗಿತ್ತು, ಕರಿ ಫುಟ್ಬಾಲು.
ಹಾ, ಮತ್ತೆ ನೀ ಅದು ಓದ್ಯಾಕ ನೀ ಬಂದೇನ?
ಭಾಳ ಓಡಾಡ್ಬೇಡ, ಮಕ್ಕಳು ಇವ್ರಲ್ಲ, ಫುಟ್ಬಾಲ್ ಇಲ್ಲ ಇಂದಕ್ಕೆ ಬಂದು ನಡ್ಕೊಂಡು ಹೋದ ಬಿಡೋರು.
ಯಾರು ಬರ್ತಾರ ಬಾ.
ಅಲ್ಲಿ ನೋಡು, ಸಣ್ಣ ಸಣ್ಣ ಮಕ್ಕಳೆಲ್ಲ ಕೂತಾರ ಅವರು, ಕಣ್ ಕಾಣೋದಿಲ್ಲ ನಿಂಗೆ?
ಹಾ, ಅವ್ರಿಗೆ ಜಳ ಆಗಿ ಅವ್ರು ಏನ್ ಆಗ್ಬೇಕಾಗ್ಯಾರ, ನಿಂದೇನ?
ನಂದೇನು?
ಹಾ, ನಿಂದೇನ ನೋಡ್ಬೇಕು ಅವ್ರು.
ಏ, ಈ ಊರಿಗೆ ನೀವು ಹೊಸಬಳು?
ಹೌದು.
ಇಲ್ಲೆಂತ ಬಂದೆ?
ಏ, ನೀ ಹೌದು ತಡಿ, ನಡಬರಕ್ ಹೆಂಗಸರು ಬರ್ತಾರ ಅಂತ ಗೊತ್ತಿತ್ತಿಲ್ಲ? ನಡು ದಾರಿ ಒಳಗ ಅಡ್ಡ ಹಾಕೊಂಡ್ ನಿಂತು ಮಾತಾಡ್ತೀಯಲ್ಲ, ಗೊತ್ತಾಗತ್ತೇನಿಲ್ಲ ನಿನಗ?
ಹೆಂಗಸರು ಬಂದ್ರೆ ನಾ ಸೈಡ್ ಕೊಡ್ತಿದ್ದೆ, ನೀ ಹೆಂಗಸು ಅಲ್ಲ ನೀನು.
ಮತ್ತೇನ, ಏನ್ ಕಾಣ್ತೀನ?
ನೀ ಬುಡ್ಡಿ, ಬುಡ್ಡಿ, ಸಣ್ಣ ಬುಡ್ಡಿ.
ನೀ ಏನ ಬುಡ್ಡಿ ಗುಡ್ಡಿ ಅನ್ಕೋತ ಅಲ್ಲದ ನೋಡು ಬುಡ್ಡಿ ನೀನ್ ಹಂಗ್ಯಾಗ. ಮತ್ತೆ ಬರ್ಬೇಕು ಬುಡ್ಡಿ?
ಭಾಳ ಮಾತಾಡಕ್ ಹೋಗ್ಬೇಡ, ಸಿಡ್ತಾರ.
ಅಲ್ಲೇ, ಅಲ್ಲೇ, ಅಲ್ಲದ, ಇಲ್ಲೇ, ಇಲ್ಲದ ನೋಡ ಬುಡ್ಡಿ, ಇಲ್ಲದ ನೋಡು, ಇವಕ್ ಬುಡ್ಡಿ ಅಂತಾರ.
ಇದು ಬುಡ್ಡಿ ಅಲ್ಲ, ಇದು ಬಟಾಣಿ ಅಂತೀರ. ಇದು ಇಲ್ಲಿದಲ್ಲ, ಇದು ಬೀಜ.
ಏ, ನಮ್ ಕಡೆ ದಿನ ಅನ್ನೋದಕ್ಕ
ಅದು ಇದು ಬೀಜ ಬೀಜ ಅಲ್ಲ, ಇದು ಘಟದ ಮಂದು ಅಲ್ವಾ?
ಹಾ ಉತ್ತರ ಉತ್ತರ ಕರ್ನಾಟಕ ಉತ್ತರ.
ಅವ್ನ್ ಗೊತ್ತಾಯ್ತು ನೋಡು.
ಹಾ, ಇರ್ಲಿ ಬಿಡು. ನೀ ಯಾರು ಅನ್ನೋದ ನಂಗೆ ಗೊತ್ತಾಗ್ಲಿಲ್ಲ.
ನಾನು ಈಗ ನೋಡಿದ್ಮೇಲೆ ನಿಂಗೆ ಗೊತ್ತಾಗಲ್ಲ ಅಂದ್ರೆ ನಿಮ್ಮ ಮನ್ಸಲ್ಲಿ ಕುಡ್ದವಳೆ ಅಲ್ಲ.
ಹಾ ಏಯ್ ಹಂಗಲ್ಲ, ಒಬ್ಬೊಬ್ಬರು ಗೌರ್ಮೆಂಟ್ ಜಾಬ್ ಇರ್ತಾರ, ಬಸ್ ಡ್ರೈವರ್ ಇರ್ತಾರ, ಬಸ್ ಕಂಡಕ್ಟರ್ ಇರ್ತಾರ, ಮತ್ತ ಆಟೋ ಡ್ರೈವರ್ ಇರ್ತಾರ.
ಹಾ,
ಅದ್ರ ಒಳಗ ನೀ ಯಾರಂತ ಕೇಳಿದ್ದು.
ನೀ ಇಟ್ಟರೆ ಹೇಳಿದಿಲ್ಲ, ಅದ್ರಲ್ಲಿ ನಾವೊಂದು ಶಂಕರಣ್ಣ ಫ್ಯಾನ್,
ಓ ಹೋ ಹೋ, ನೀವು ಶಂಕರ ಅಣ್ಣ.
ಶಂಕರಣ್ಣಂದ ಫ್ಯಾನ್ ಶಂಕರು.
ಶಂಕರ್ ಮನ್ನಿ ಅಲ್ಲ, ನೀನ ಅಂದಿಲ್ಲ ಮತ್ತೆ ಶಂಕರಣ್ಣ ಅಂತ ಹೇಳಿ.
ಮತ್ತೆ ಅಣ್ಣ ಹೇಳ್ಕೊಬೇಡ, ತೆಗೆದು ಕೊಟ್ಬಿಡುವೆ. ಹಾ, ಅಣ್ಣ ಹೇಳ್ಬೇಡ ಅಂದೆ, ಅಣ್ಣ ಹೇಳ್ಬೇಡ, ನಂಗೆ ಅಣ್ಣ ಹೇಳಿ ಕಂಡ್ರಾಗುದಿಲ್ಲ.
ಯಾಕ ಆಗಂಗಿಲ್ಲ?
ಹಾ,
ಹೋಗ್ಲಿ ಬಿಡ್ರಿ. ಮತ್ತೆ ನಿಮ್ದು
ಅಲ್ಲ ನೋಡಿ ಕೇಳಲ್ಲಿ ಅಭಿಮಾನಿಗಳು ಎಷ್ಟು ಜನ ಇದಾರೆ ನೋಡಲ್ಲಿ.
ಎಲ್ಲೆಲ್ಲ ಸಂದೇಶ ಸಿಕ್ಕೊಂಡ್ರೆ ಬಿಡ, ಕಾಣವಲ್ರಿ ಒಬ್ರು. ಮುಂದಾರ ಬರ್ರಿ, ಹಿಂದೆ ಕುಂತ್ಕೊಂಡು ಏನ.
ಚೆನ್ನಾಗಿದ್ರಿ ತಾನೆ?
ಹೋಲ್ ಬಿಡು.
ಹಾ, ಇದು ನಿಂಗೆ ಅದು ಎರಡೇ, ನಾ ಕುಡಿಲಿಲ್ಲ.
ಇದೆಷ್ಟು? ಹಾ, ಎರಡು. ಯಾಕಂದ್ರೆ ಅಲ್ಲ ಕಾಣಿಸುತ್ತಾ ಇಲ್ಲ ಅಂತ ಮಾಡಿದ್ದೇನೆ, ಚಸ್ಮಾ ಹಾಕೊಂಡಿದ್ದಿಲ್ಲ, ಬಂದು ಹಾದೆ ಇಲ್ಲ ನನಗೆ, ಅದಕ್ಕೆ ಕೇಳಿದೆ.
ಹೇಗೆ ಹೇಗೆ ಕೇಳ, ಏನಾಗ್ಬೇಕು ನಿಂಗೆ?
ಹಾ, ಈಗ
ಇಲ್ಲಿ ಯಾಕೆ ಬಂದೆ, ಊರಿಗೆ ಯಾಕೆ ಬಂದೆ?
ಅಯ್ಯೋ, ನಾ ಈ ಊರಿಗೆ ಯಾಕೆ ಬರ್ಲಿ ಅಂದ್ರೆ ನಮ್ಮಪ್ಪ ಈ ಊರಿಗೆ ಕರ್ಕೊಂಬಂದಾನ, ಈ ಊರಿಗೆ ಬಂದೀನಿ. ನಮ್ಮಪ್ಪ ಇಲ್ಲೇ ಕೆಲಸ ಮಾಡ್ತಾನ.
ಯಾರು ನೀ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನಮ್ಮ ರಿಕ್ಷಾ ಡ್ರೈವರ್ ಎಲ್ಲರೂ ಗನವ್ರೇ.
ನಮ್ಮಪ್ಪ. ಹಾ,
ಆ ಚಂದ್ರಶಿವ ನೋಡ ಸ್ವಲ್ಪ ಹಿಂಗೆ ಮಜಾಕೆ
ಸ್ವಲ್ಪ ಹಂಗ ಮಜಾಕ್ ಇರ್ಲಿ ಬಿಡ್ರಿ. ಮತ್ತ ನಿಮ್ದೇನ್ ಮತ್ ಸಮಾಚಾರ? ಮತ್ ಇದು ಒಂದ ದಂಧೆ ಮಾಡ್ತಾರೆ, ಮತ್ ಬ್ಯಾರೆದೇನಿಲ್ಲನ್ರಿ? ಆಟೋ ಹೊಡೆದ್ ಬಿಟ್ರಿ?
ಆಟೋ ಡ್ರೈವರ್ ನಾನು.
ಹಾ, ಅದು ಬಿಟ್ರೆ ಬೇರೆ ಕೆಲಸ ಇಲ್ರಿ?
ಹೇ ಹೇ, ಅದನ್ನ ಒಂದ್ಸಲ ಹೇಳ್ತೀನಿ ನಾ ಇಲ್ಲಿ.
ಹ್ಮ್, ಅದಕ್ಕ ನಿಮಗ್ ಗೊತ್ತೈತೇನ್ರಿ? ಹೇಳ್ರಿ.
ಒಂದ್ಸಲ ಸಂಘದ ಮಾಸ್ತರ್ ಕೆಲ್ಸಕ್ಕೆ ಕರ್ಕೊಂಡು ಹೋಗಿರು ನಂಗೆ.
ಎದಕ್ಕ
ಸಂಘದ ಮಾಸ್ತರ್ ಕೆಲ್ಸಕ್ಕೆ, ಸಣ್ಣ ಮಾಸ್ತರ್ಲ್ಲ, ಸಂಘದ ಮಾಸ್ತರ್, ಧರ್ಮಸ್ಥಳ ಸಂಘ.
ಸಣ್ಣದ ಮಾಸ್ತರ್? ಸಂಘ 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 ಅನ್ನೋ ಒತ್ತಾಗಿ ಹೇಳ.
ಹಾಳ್ತಿದ್ದವಳು ನಿನ್ನ ಕಿವಿಗೆ ಇತ್ತಾಗ ಸಾಯಿ ಹಾಳಾಕ ಇದು.
ಏ ನಿನ್
ಇದಿದೆ
ಕಿವಿಗೆ ಮುಟ್ಟಿದ್ದೀನಿ, ಮೆತ್ತಗ ಹೊಡ್ಸ್ಕೊಂತೀವತ್ ನನ್ನ ಕಡೆ. ಏನ ಸಂಘ ಅಂತೇಳಿ ನೆತ್ತಗ ಒದ್ರಿ ಹೇಳ. ಅಲ್ಲೇ ಗಂಟಲ್ದಾಗ ಏನೋ ಸಿಕ್ಕೊಂಡಿರ್ತೈತನ? ಕೇಳ್ತೀನ್ರಿ ನಿಮ್ಗ, ಸಣ್ಣ ಸಣ್ಣ ಅನ್ನಂಗ ಆತಿಲ್ರಿ? ಆತಿಲ್ರಿ?
ಸಣ್ಣ ಅಲ್ಲ, ಸಂಘ ಸಂಘ.
ಹಾ, ಸಂಘ ಅಂತ ಹಿಂಗ್ ಬಿಡಿಸಿ ಹೇಳ, ಒತ್ತಿಯಾಗಿ ಹೇಳ.
ಆ ಸಂಘದ ಮಾಸ್ತರ್ ಕರ್ಕೊಂಡು ಹೋಗಿದ್ರು.
ಹ್ಞೂ ಮುಂದ್. ಹಾ ಹ್ಮ್,
ಒಂದ್ ಹೆಂಗಸು ಒಂದೋ ದಿವ್ಸನೂ ಮನೇಲಿ ಇರುವುದಿಲ್ಲ.
ಮತ್ತೇನ್ ಮಾಡ್ತಿತ್ತು?
ಹುಡ್ಕಾಡ್ ಹುಡ್ಕಾಡ್ ಹುಡ್ಕಾಡಿ ಅವ್ರ ತಲೆ ಹಾಳಾಗೋಗಿತ್ತು.
ಹಾ ಹ್ಮ್,
ನಂಗೆ ಕರ್ಕೊಂಡು ಹೋದ್ರು. ನಾ ಹೋದೆ, ಮನೆಯೆಲ್ಲ ನೋಡಿದೆ, ಚಪ್ಪಲ್ ಗಿಪ್ಪಲೆಲ್ಲ ಎಲ್ಲಿ ಇದ್ದದ್ರದ್ದು.
ನೋಡ್ದಿ. ಹ್ಮ್,
ಕೋಳಿ ಗೂಡಲ್ಲಿ ಕೋಳಿ ಅಂಟಿ ಕೊಕ್ಕೋ ಕೊಕ್ಕೋ ಅಂತಿದ್ರು.
ಮತ್ತದೇ ಮೇವ್ ಮೇವ್ ಅಂತಿತ್ತನ, ಕೊಕ್ಕೋ ಅನ್ಲಾರ್ದ.
ಹೇಳ್ತಿ ಕೇಳ ಸಾಯ್ಬೇಡ.
ನೀ ಸಾಯ್ಬೇಡ, ಮುಂದೆ ಹೋದ್ರ.
ಆಮೇಲೆ ಸೀದಾ ಹೋಗಿ ಕೋಳಿ ಅಂಟಿ ಗೂಡಲ್ಲಿ ಹಿಂಗ್ ಬಗ್ ನೋಡ್ತಿ, ಆ ಹೆಂಗ್ಸು ಕೋಳಿ ಗೂಡು ಒಳಗೆ ಕೂತ್ಕೊಂಡಿದ್.
ಹ್ಮ್ ಹ್ಮ್, ಯಾಕ ಕಾವು ತಗೊಳಕತ್ತಿದ್ಲನ?
ನಾ ಕೇಳ್ತೆ, ಅಕ್ಕ ಕೋಳಿ ಗೂಡೊಳಗೆ ಏನ್ ಮಾಡ್ತೀವಿ, ಮೊಟ್ಟೆ ಹಾಕ್ತೇನೆ ಪಿಟಿ ಹಾಕ್ತೇವೆ ಕೇಳಿದೆ.
ಹ್ಮ್, ಏನ್ ಹೇಳಿದ್ವಿ?
ಅದಕ್ಕೆ ಎಲ್ಲಿಂದ ಸಿಟ್ಟು ಬಂತೀನ, ಬಿಡ್ಲಿಲ್ಲ.
ತಗದು ಒಂದೆರಡು ಬಿಟ್ಟಿರ್ಬೇಕು ಕಪಾಳ ಗೆಡ್ಡಿಗೆ. ಹ್ಮ್,
ಅಲ್ಲಿ ಕೋಳಿ ಅಂಟೆ ಪಿಟಿ ಊಟ ತೆಗೆದು ನನ್ನ ಮಕ್ಳು ಹೊಡೆದದ್ದು.
ಆ ಬರೋಬ್ಬರಿ ಮಾಡ್ಯಾಳಕ್ಕಿ. ಮತ್ತ
ಅದು ಮೊಕ್ಕ ಓಡಿಸ್ಕೊಂಡಕ್ಕೆ 3 ದಿನ ಆಗಿದ್ದು ನಂಗೆ.
3 ದಿನ ಅದಕ್ಕ ಹೆಣ್ಮಕ್ಳು ಏನೇನ ಮಾಡ್ಯಾರ ನನಗೆ ಗೊತ್ತು.
ಹ್ಮ್ ಏನ್ ದೊಡ್ಡ ದೊಡ್ಡ ಮಾತಾಡ್ತಿ? ಏನಂದ ಏನಂಗಿಲ್ಲ ಏನಂದೆ?
ಏನಂದೆ?
ನಿಮ್ ಕೈಯಲ್ಲಿ ಏನಾಗ್ತಿದ?
ಏನಂದೆ? ನಾನು ಕೈಲಿ ಏನಾಗತ್ತ?
ಏನಾಗ್ತದೆ ನಿಮ್ ಕೈಯಲ್ಲಿ?
ಏ ಏನಾಗತ್ತ ಅಂತ ಕೇಳ್ತೀಯಲ್ಲೋ, ಹೆಂಗ ಮಾತಾಡ್ತೀಯ ಒಂಚೂರು ತಿಳಿದು ಮಾತಾಡಕ್ ಕಲಿ.
ಗಾಂಡಿ ಹೋಗಿಸ್ತಿ.
ಗಂಡಿರುವ ಅಂದ್ರ ಗದೆ ಸ್ಟ್ರಾಂಗ್.
ಹಾ ಹೇಳ.
ಹೆಣ್ಮಕ್ಳು ಎಷ್ಟಿತ್ತಿದ್ರು ಸ್ಟ್ರಾಂಗ್ ಅದಾರ.
ಹಾ ಹೇಳಿ, ಸ್ಟ್ರಾಂಗ್ ನಾನು ನೋಡ್ತೀನಿ ಕೇಳ.
ಎದ್ರಾಗಿ ಫಸ್ಟ್ ಇಲ್ಲ ತಿಕ್ಕೊಂಡಿ ಎಜುಕೇಶನ್ ಒಳಗ್ ಫಸ್ಟ್ ಅದೇವಿ. ಓ, ನಾವ್ ಹೆಣ್ಮಕ್ಳು ಎಜುಕೇಶನ್ ಒಳಗ್ ಫಸ್ಟ್ ಅದೇವಿ.
ಓ, ನಾನು ನೋಡಿದ್ದೀನಿ, ಕೇಳಿದ್ದೀನಿ. ಈ ವರ್ಷ ಪ್ರತಿ ವರ್ಷದಿಂದ ಈ ವರ್ಷವೂ ಕೂಡ ಹೆಣ್ಮಕ್ಕಳದೇ ಮೇಲುಗೈ ಎಜುಕೇಶನ್ದಲ್ಲಿ ಅಂತೆ.
ಮತ್ತ
ಅದೇ 2 ವರ್ಷ ಬಿಟ್ಕೊಂಡು ನೋಡಿದ್ರೆ ಯಾವುದೋ ಮನೇಲೆ ಸೈಡಿಗೆ ಒಂದು ಮುಸುರು ತಿಕ್ ತೊಳಿತೇವೆ, ಗಸ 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 ಅನ್ಕಂಡೆ.
ಮುಸ್ರಿ ಯಾರ ತಿಕ್ಲಿ ಏನಾರ ಮಾಡ್ಲಿ, ಗೌರ್ಮೆಂಟ್ ಇಂದ 2000 ರೂಪಾಯಿ ಬರುತ್ತ, ಬಸ್ ಫ್ರೀ ಐತಿ, ಕರೆಂಟ್ ಫ್ರೀ ಐತಿ. ಅವನವನ ಎಲ್ಲಿ ಬೇಕಾದ್ರೆ ಊರ್ ತುಂಬಾ ಅಡ್ಡಾಡಬಹುದು, ಕಾರವಾರ ಬೀಚ್ ನೋಡಬಹುದು, ಗೋವಾ ಬೀಚ್ ನೋಡಬಹುದು. ನಿಮಗೇನೈತಿ? ನಿಮಗೇನೈತಿ?
ನಮ್ಗೇನಿಲ್ಲ, ಅದೆಲ್ಲ ಕೊಡುದು ಯಾರು? ನಮ್ಮಂತರಲ್ಲ, ಕುಡುಕರು. ಕುಡುಕರು ದುಡ್ಡೇ ನಿಮ್ಗೆ ಹಾಕೋದು, ಎದೆ ಮನೆ ಬೇರೆ ದುಡ್ಡು ಹಾಕೋದಿಲ್ಲ.
ಹಾ, ಮತ್ತ ಇನ್ನ ಏನೇನೈತೆ?
ಹಾ, ಅಲ್ಲ ಮತ್ತೆ ಏನಾಗ್ತದೆ ನಿನ್ ಕೈಯಲ್ಲಿ?
ಮತ್ತ ಏನೈತೆ ಅಂತ ಕೇಳ್ತೀಯಲ್ಲೋ, ನಾವು ಹೆಣ್ಮಕ್ಳದೇವಿ ಅಂದ್ಮೇಲೆ ನಾವು ಮಕ್ಕಳನ್ನ ಹಡಿತೀವಿ, ಗರ್ಭಿಣಿಯರಾಗ್ತೀವಿ.
ಹಾ
ನಿಮ್ಮ ಕೈಲಿ ಏನಾಗ್ತೈತಿ? ನೀವ್ ಆಗ್ತಿರೇನ?
ಕೇಳ್ರ,
ಆಗ್ತಿರೇನ್ ನೀವು?
ತಡಿ ತಡಿ
ಬ್ಯಾನಿ ತಿಂತೀರೇನ? ಹಡಿತೀರೇನೋ? ಹಡಿತೀರೇನೋ?
ತಡಿ ತಡಿ ತಡಿ. ಏನ ನಾವು ನಿಮ್ ಗರ್ಭಿಣಿ ಮಾಡ್ತಿರೋ, ನೀವು ಮಕ್ಳು
ಏಯ್ ಗರ್ಭಿಣಿಯರಾಗ್ತೀವ, ನೀ ಏನ್ ಮಾಡ್ತಿ ನನ್ನ?
ತಡ್ಕ, ನಾವು ನಿಮ್ ಗರ್ಭಿಣಿ ಮಾಡ್ತಿರೋ, ನೀವು ಮಕ್ಳು ಹೆರಿತೀರಿ. ಒಂದ್ ಕೆಲಸ ಮಾಡು, ನೀನು ನಂಗೆ ಗರ್ಭಿಣಿ ಮಾಡು, ನಾವು ಮಕ್ಳು ಹೆರಿತೀವಿ.
ಏನ್ ಮಾಡೋದು? ಈಗ ಅದು ಬಂದೈತಿ
ಹೊಟ್ಟಿಗೆ JCB ಹಾಕಿದ್ರು ಬಕ್ಕರು ಸರಿ ಮಾಡಿ ನೋಡುವ.
ಅಲ್ಲ, ಈಗ ಅದನ್ನು ಬಂದೈತಿ ಅಲ್ಲ, ಈಗ ಅದನ್ನು ಬಂದೈತಿ. ಉಲ್ಟಾ ಕಾಲನ ಆಗಾಕತ್ತಾವ ಈಗೆಲ್ಲ, ತದ್ವಿರುದ್ಧ ಆಗಾಕತ್ತಾವ.
ನಿಮ್ ಕಾಲದಲ್ಲಿ ಮತ್ತೆ ಉಲ್ಟಾ ಕಾಲ ಆಗುದೇ ಅದು.
ಹೋಗ್ಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ.
ಭಾಳ ಮಾತಾಡ್ತೀನಿ ನಾವು. ಹಾ,
ಅಂದಂಗ ನಿಮ್ಗೆ ಯಾರ ಹುಡುಗಿ ಗಿಡಿಗಿ ಅದಾಳೇನ್ರಿ? ಮತ್ತೆ
ಏ ನನ್ನ ಮದುವೆ ಆಗ್ಲಿಲ್ಲ ಇನ್ನು ಹೆಂಗ? 27.
27 ಏನ್ ನಂಬರ್ ನಿಂದ?
ಹಾ, ಇಲ್ಲ ವಯಸ್ಸು 28ಕ್ಕೆ ಮದುವೆ ಆಗ್ಬೇಕಂತ ಮಾಡಿ ಒಂದ್ ಯಾವ್ದು ಸಿಕ್ಕಿಲ್ಲ.
ವಯಸ್ಸಾ?
ಸಿಕ್ಕಾಪಟ್ಟೆ ಸಣ್ಣ ಸಣ್ಣ ಬಿಟ್ಟಿದೆ.
ಯಾಕ ಅದು ಯಾಕೆ 28ಕ್ಕೆ ಅದಕ್ಕೆ 27 ಮುಹೂರ್ತ ಫಿಕ್ಸ್ ಆಗಿ ಆದ್ರೂ ಆಗ್ಬೋದಲ್ಲ.
ನೀನು ಮದುವೆ ಆಗಿದೆ?
ನಂದಿನ್ನ ಇಲ್ರಿ.
ನಿನ್ನ ಹೆಸರು
ನನ್ನ ಹೆಸರು ರುಚಿ ಅಂತ.
ಎಂತ ಎಂತ ಎಂತ?
ರುಚಿ ರುಚಿ.
ಇದು ಯಾವ್ದ್ರ ರುಚಿನೇ ಇಲ್ಲ. ಯಾರಪ್ಪ ಹೆಸರಿಟ್ಟವ?
ಅಯ್ಯ ಅಯ್ಯ, ನಮ್ಮಪ್ಪ ಇಟ್ಟಾನ ಹೆಸರು, ಹೊಸ ನೀವು ಮಾಡ್ಲಿ ಇರ್ಲಿ ಅಂತೇಳಿ ಇಟ್ಟಾನ. 2005ರಾಗ ಹುಟ್ಟೇನಲ್ಲ ಅದು.
ನೀನು ಮದುವೆ ನಂಗೆ ಆಗಂದ್ರೆ ನೀ ಆಗ್ತೀಯಲ್ಲ, ಹಂಗಾರೆ 3 ಹೋಗಿ ಕೇಳ್ತೀನಿ, ಹೇಳ್ಬಿಡು.
ಹೋ, ನಾನ್ ರೆಡಿನ. ಮತ್ತೇನಪ್ಪ ನಿಂದು?
ಹಾ,
ಮತ್ತೇನ್ ನಿಂದು?
ಎಳೆದಷ್ಟು ಚಿಕ್ಕ ಆಗುವ ವಸ್ತು ಯಾವುದು?
ನಿನಗ ಗೊತ್ತ, ನನಗೇನು ಗೊತ್ತ?
ಎಳೆದಷ್ಟು ಚಿಕ್ಕ ಆಗುವ ವಸ್ತು ಯಾವುದು ಹೇಳು?
ನನಗ್ ಗೊತ್ತಿಲ್ಲ.
ಗೊತ್ತಿಲ್ಲ? ಸಿಗರೇಟ ಎಳೆಯ ಸಣ್ಣದಿದ
ಅದೇ ಎಳೆದ್ರ ಚಿಕ್ಕದಾಗತ್ತನ? ಜಗ್ಗಿದ್ರನ ಎಳದ್ರ ಅಂದ್ರ ಎಳೆದಂದ್ರ ಬೇರೆ, ಜಗ್ಗದಂದ್ರ ಬೇರೆ. ಹಿಂಗ್ ಹಿಡಿದು ಒಳ ಜಗ್ಗದು.
ಏ ದಮ್ಮ ಎಳಿತಿ ಅಂತೀರ, ದಮ್ಮ ಎಳಿತಿ ಅಂತೀರ.
ಏ ಎಳೆದಲ್ಲ, ಒಳ ಜಗ್ಗದು, ಜಗ್ಗಿ ಒಳ ಹೊರಗೆ ಬೀಳೋದು.
ನೀರ್ ನಾವು ಜಗ್ಗದಂದ್ರೆ ನೀರ್ ಜಗ್ಗುದು.
ಅದ ಹವಾ ಹಾಕದು.
ಘನ ಘನ ರೂಢಿತಿದ್ ಹವಾ ಹಾಕೋದು. ಭಾಳ ಹಾಕಿಸ್ಕೊಂಡಿರ್ಬೇಕು ನಾವ.
ನಿನಗ್ ಹಾಕ್ಯಾಕೆ ಹಿಂಗಾಗಿದಿ, ನಮಗಿನ್ನ ರೂಢ ಇಲ್ಲ.
ಹಾ, ಅದು ಹೇಳಿ ನಿಂಗೆ ಕೂಡ ಆಗೋದಿಲ್ಲ ಅಲ್ಲ. ಮುಳ್ಳಿನ ಮೇಲೆ ಬಟ್ಟೆ ಬಿದ್ರು, ಬಟ್ಟೆ ಮೇಲೆ ಮುಳ್ಳು ಬಿದ್ರು
ಮುಳಿ ಬಿದ್ರು ಮುಂದೆ ರಾತು.
ಹರಿಯೋದು ಯಾವುದು?
ಅದು ನಿಂದ
ಹೇಳ್ರ ಹೇಳಿ, ನಂದ ರೀತಿ ಅಂತೆ ನಾವ್ ಎಷ್ಟು ಹರಿದು ಬಿಟ್ಟಿರೋ ಹೇಳ.
ಕರೆಕ್ಟ್ ಐತಿ. ಹೆಣ್ಮಕ್ಳಿಗೆಲ್ಲ ಹುಷಾರಾಗೇ ಇರ್ತಾರ, ನಮ್ದೇನ್ ಹರಿಯಕ್ಕಿಲ್ಲ, ಹರಿದ್ರ ನಿಂದ ಹರಿದಿತ್ತು. ಹೇಳ್ದವ ನೀನಲ್ಲ.
ಹೇಳ ಹೇಳ, ಏನ?
ಏ, ನನ್ಗೆ ಗೊತ್ತಿಲ್ಲ.
ಅದು ಗೊತ್ತಿಲ್ಲ?
ಇಲ್ಲ.
ಇದು ಎಂತ ದಂಡಪಿಂಡ ಹೋಯ್ತಲ್ಲ.
ಹಾ, ಮತ್ತೆ ನೀ ಎಲ್ಲ ರೆಡಿ ಮಾಡ್ಕೊಂಡು ಬಂದಿ, ಮತ್ತೆ ನನಗ ಹೇಳ್ತೀನ? ನಾ ಹೇಳಿದ್ರ ರೆಡಿನ ಅದೇನ್, ಮತ್ತೆ ಹೇಳ ಮತ್ತೆ ಬೇಡ, ಸುಮ್ಮನೆ ಹೇಳು.
ಇದು ಉಪಯೋಗ ಬಂದವಲ್ಲ ಇವು. ಆಯ್ತು ಬಿಡು, ಅದು ಹೇಳಕ್ ಹೋಗುದಿಲ್ಲ ನಂಗೆ.
ಏಯ್, ಅದನ್ನ ಬಿಡಿಸಿ ಹೇಳಿ ಏನಂತ ಹೇಳಿ.
ಅರ್ಬಿ ಅರ್ಬಿ.
ಹಾ, ಮತ್ತ ಹಂಗ ಹೇಳ, ಮತ್ತ ಅರ್ಧಂಬರ್ಧ ಮಾಡಿ ಮಂದಿ ತಿಳಿಲಾರ್ದಂಗ ಮಾಡಿ ಮತ್ತೆ ತಲೆ ಕೆರ್ಕೊಳಂಗ ಆಗ್ಬಾರ್ದು.
ಹಾ, ನಾ ಸರಿ ಮಾಡಿ ಹೇಳ್ತೀನಿ, ಹೆದರ್ಬೇಡ.
ಹಾ, ಅದ್ರ ನೆಕ್ಸ್ಟ್
ತೆಗೆದಷ್ಟು ದೊಡ್ಡದಾಗುವ ವಸ್ತು ಯಾವುದು?
ಅದು ನಿನಗ ಗೊತ್ತು, ಎಲ್ಲ ತೆಗಿಯೋದು ಹಾಕೋದು ನಿಮ್ಗ ಇರ್ತದ.
ಅದು ಗೊತ್ತಿಲ್ಲ. ಅದು ಹೊಂಡ ತೆಗೆದಷ್ಟು ದೊಡ್ಡ ಆತಿದ. ಹಾ, ನಿಂಗೆ ತೆಗ್ದು ತೆಗೆದು ಹಾಕೊಂಡು ಸತ್ರ ನಾವು.
ತಗದ್ ತಗದ ಹಿಂಗಾಗಿತ್ತು. ಹಾ, ಹಾಕೊಂಡು ನಿನ್ನ ಮೇಲೆ ನಿಗರ್ಸ್.
ಏನು ಮಾಡ್ತಿ ಮಾರ್ಯ?
ಹಾ, ಮತ್ತ ತಗದಷ್ಟು ದೊಡ್ಡದಾಗತ್ತಂದಿಲ್ಲ, ಮತ್ತ ನಿನಗ ದೊಡ್ಡದಾಗಿತ್ತು.
ಏ, ನಂಗೆ ನಿಂಗೆ ಸೆಟ್ ಆಗುದಿಲ್ಲ ಅಂದ್ರೆ ನಾನು ನಿಂಗೆ ಮದುವೆ ಆಗುದಿಲ್ಲ, ಬೇಡ ಬಿಡು.
ಏ, ಹಂಗ ಮಾಡ್ಬೇಡ.
ಮತ್ ಭಾಳ ಮಾತಾಡ್ತೀಯಲ್ಲ.
ಮತ್ತ ನೀ ಏನು ತಗದಷ್ಟು ದೊಡ್ಡದಾಗದು, ಅಗಲಾದದು, ಹರಿಯದು, ಜಗ್ಗದ ಮಾಡ್ದದ, ಮತ್ತ ಉರಿಯಕ್ಕಿಲ್ಲ ನನಗ.
ಏ, ನಾನು ಉರಿತಿದ? ಎಲ್ಲೆ ಎಲ್ಲಿ ಉರಿತಿದ?
ಹಾ, ಮತ್ತಿಲ್ಲ ನಿನಗ. ಹಾ, ಮನಸ್ಸಿನಾಗ.
ಮನುಷ್ಯನ ಹಂಗಾರೆ ಹೇಳ ಮಾರೈತಿ. ಎಲ್ಲಿ ಬಿಡ ಅಂತೂ ನಂಗೆ ಮದುವೆ ಐತಿ.
ಹಾ, ಮತ್ ಹೆಂಗ್ ಮಾಡೋದು
ಈ ಮದಿ ಆದ್ಮೇಲೆ ನಿನ್ನ ಮನೆ ಕಿರಿಕಿರಿ ಮಾಡ್ಬೇಡ.
ಯಾಕ ನೋಡೋಣ ಹಂಗಾರ ಇನ್ನ ನೋಡೋಣ, ನಮ್ಮಪ್ಪನ ಹುಡುಕ್ತೀನಿ ನಾನು.
ಪ್ರೇಮನ್ ಲಾದ ಟೋಪಿ ಯಾರಾಗ ಕೊಡ್ತೀನಿ ನಾನು. ಮೊದ್ಲೇ ಎರಡು ಹೋಗ್ಯಾವ, ಇನ್ನು ಮೂರು ಹೋಗೋದೇನು ದೊಡ್ಡದಲ್ಲ ನಂಗೆ.
ಹಾಕದ್ ಹಾಕ್ತಿದಿ ಫುಲ್ಲರ್ ಹಾಕ. ನೋಡ್, ಸೌಂಡ್ ಮ್ಯೂಟ್ ಇಟ್ಟು ಮಾಡಿ ಮಾಡಿ ನಮ್ಮ ತಾಯಿ ಹೊಡಿಬೇಡ.
ಒಂದು ಸಲ ಜೈಲಿಗೆ ಹೋದವನೇ ಎರಡನೇ ಸಲ ಜೈಲಿಗೆ ಹೋಗಿ ಹೆದರುವುದಿಲ್ಲ ಮಗ. ಏ, ಮೂರನೇದು ಇದು. ನೋ ಕೇರ್ ಏನಂತೀರಿ? ಸಪೋರ್ಟ್ ಮಾಡಿ ಬಾ. ಹಂಗಾರೆ ಒಂದು ಡ್ಯಾನ್ಸ್ ನೋಡಿ ನನ್ನ ಸೈಡ್ ನೋಡುವ, ಅದ್ರ ಮೇಲೆ ಮುದಿ.
ಅಯ್ಯಯ್ಯ, ನಿಂದ ನಂದ ಬಾ ನೋಡು ನಂಗದ.